ಅವ್ರಲ್ಲಿ ಬರ್ತಾರೆ, ಕರ್ಕೊಂಬರ್ರಿ, ಫೋನ್ ಮಾಡಿ. ಬರ್ರಿ. ಕಾಳಭೈರವೇಶ್ವರ ದೇವಸ್ಥಾನ. ಈಗ ಕಾಶಿ ವಿಶ್ವನಾಥ ದರ್ಶನ ಆಯ್ತು. ಈಗ ಕಾಳಭೈರವೇಶ್ವರ ದೇವಸ್ಥಾನ ಲೈನ್ ಆಗಿ ದೇವಸ್ಥಾನ ಬರ್ರಿ. ಎಲ್ಲ ಖಾಲಿ ಮಾಡಿಸ್ಬಿಡಿ, ಚಿಕ್ಕದು ಬರ್ರಿ, ಬರ್ರಿ.
Thank you.
Thank you, thank you, thank you. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜಿಮ್ ರವಿ. ಸ್ನೇಹಿತರೆ, ನನ್ನ ತಂದೆಯ ಕೊಟ್ಟಂತ ಮಾತನ್ನು ನೆರವೇರಿಸೋಕ್ಕೆ ಇವತ್ತು ಕಾಶಿ ಬಂದಿದ್ದೀನಿ. 101 ಜನನ ಕರ್ಕೊಂಡು ಕಾಶಿ ವಿಶ್ವನಾಥ ದರ್ಶನ ಮಾಡಿ, ಅಯೋಧ್ಯೆ ದರ್ಶನ ಮಾಡಿಸಿ ನಾನು ನನ್ನ ಮಾತನ್ನು ನಿಲ್ಲಿಸ್ಕೊಂಡಿದ್ದೀನಿ. 14 ವರ್ಷದಿಂದ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡೇ ಇಲ್ಲ. ಇವತ್ತು ಕಾಶಿ ವಿಶ್ವನಾಥ ಸನ್ನಿಧಿಯಿಂದ ನಿಂತ್ಕೊಂಡು ನಾನು ಪ್ರಾರ್ಥನೆ ಮಾಡ್ಕೋತೀನಿ. ನನ್ನ ಸ್ನೇಹಿತರಿಗೆ, ನನ್ನ ಕುಟುಂಬದವ್ರಿಗೆ, ನನ್ನ ಆತ್ಮೀಯರಿಗೆ, ರಾಜ್ಯದ ಜನತೆಗೆ, ಇಡೀ ವಿಶ್ವಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ನನಗೆ ಪ್ರತ್ಯಕ್ಷ ಪರೋಕ್ಷ ಸಹಕಾರ ಮಾಡಿದ ಎಲ್ಲರೂ ಹಿರಿಯರಿಗೂ ವಂದಿಸ್ತಾ, ಮತ್ತೊಮ್ಮೆ ಕಾಶಿ ವಿಶ್ವನಾಥ ನಿಮಗೆಲ್ಲ ಒಳ್ಳೇದು ಮಾಡಲಿ. ನನಗೆ ತುಂಬ ಖುಷಿ ಆಗುತ್ತೆ. ನಾನು ಜೀವನದಲ್ಲಿ ಇವತ್ತು ತುಂಬ ಖುಷಿ ಪಡೋದು ದಿವಸ. ಕಾರಣ ಇಷ್ಟೇ, 101 ಜನ ಕಾಶಿ ಕರ್ಕೊಂಡು ಹೋಗುವ ನನ್ನ ಆಸೆ ಇವತ್ತು ಈಡೇರಿದೆ. ಅದಕ್ಕೆ ನೀವೇ ಸಾಕ್ಷಿ, ನಿಮ್ಮ ಆಶೀರ್ವಾದ ಬೇಕು. ಹರ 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 ಮಹಾದೇವ್.